ಈ ವರ್ಷ ತಗೋದು ಏನೇನದ?
Yes sir.
ಅನುಪಾಲನಾ ವರದಿ ಇದೆ ಏನ್ರಿ?
19 ಮಿಲಿಮೀಟರ್ ಮಳೆ ಆಗಿದೆ ಸರ್ ನಮಗೆ. ಅಂದ್ರೆ 22% ಏನು ಪಾಸಿಟಿವ್ ಡಿಪಾರ್ಟ್ ಆಗಿದೆ ಸರ್. ನಾರ್ಮಲ್ ರೈನ್ಫಾಲ್ಗಿಂತ ಈ ಪಾಸಿಟಿವ್ ಡಿಪಾರ್ಟ್ ಆಗಿ ನಮಗೆ ಅಲ್ಲಿ ಅಲ್ಲಿ ಲೋ ಲೈಯಿಂಗ್ ಏರಿಯಾ ಏನಿದೆ ಸರ್, ಲೋ ಲೈಯಿಂಗ್ ಏರಿಯಾದಲ್ಲಿ ನೀರು ನಿಂತು ಬೆಳೆ ಹಾನಿಯಾಗಿದೆ ಸರ್.
ಅಂತ ತಿಳ್ಕೊಂಡು ಕಳಿಸಿರ್ತಕ್ಕಂಥದ್ದಿದೆ ಒಂದು ಸರ್. ಎರಡನೇದು ಏನಾಗಿದೆ ಸರ್ ಅಂದ್ರೆ, ಶಾಸಕರು, ಸಚಿವರು ಅಥವಾ ಪ್ರಭಾವಿಗಳು ಇರ್ತಕ್ಕಂಥವ್ರು ಅಥವಾ ಸ್ವಲ್ಪ ಕಾಂಟ್ಯಾಕ್ಟ್ ಅಧಿಕಾರಿಗಳ ಮೇಲೆ ಪ್ರಭಾವಿಗಳು ಇರ್ತಕ್ಕಂಥವ್ರು, ನೋಡಪ್ಪ ಈ ಮಲ್ಲಪ್ಪ ಕಲ್ಲಪ್ಪ ಅಂತವ್ರದ್ದು ಲಾಸ್ ಆಗ್ಯದ ಅಂತ ತಿಳ್ಕೊಂಡು ಹೇಳಿದ ಮೇಲೆ ರೆವಿನ್ಯೂದವರು ಮತ್ತೆ ಕೃಷಿ ಇಲಾಖೆದವರು ಹೋಗಿರ್ತಕ್ಕಂಥದ್ದಿದೆ. ಇವರಾಗಿ ಇವರು ಎಲ್ಲಿಯೂ ಸಹ ಏನಪ್ಪ ಅಂತಂದ್ರೆ ಸರ್ವೇಕ್ಕೆ ಹೋಗಿಲ್ಲ ಒಂದು ಸರ್. ಅನೇಕ ಉದಾಹರಣೆಗಳನ್ನ ಮೊನ್ನೆ ನಾನು AC ಅವರಿಗೆ, ADC ಅವರಿಗೆ ನಾನು ಉದಾಹರಣೆಗಳನ್ನ ಕೊಟ್ಟಿರ್ತಕ್ಕಂಥದ್ದಿದೆ. ಯಾವುದೋ ಒಂದು ಸೈದಾಪುರದಲ್ಲಿ ಹೆಗ್ಗಣಗೇರ ಅಂತ ಒಂದು ಸರ್ವೆ ನಂಬರಲ್ಲಿ ಮಳೆ ನೀರು ನಿಂತಿರ್ತಕ್ಕಂಥದ್ದಿದೆ. ADC ಅವರಿಗೆ ನಾನು ಫೋನ್ ಮಾಡಿ ಹೇಳಿದೆ ಒಂದು ವಾರದಿಂದ, ನೋಡಿ ಈ ತರ ಆಗಿದೆ ಅಂತ. ADC ಅವರು ಯಾವ ಅಧಿಕಾರಿಗಳಿಗೆ ಫೋನ್ ಮಾಡಿ ಹೇಳಿದ್ರೆ ಆ ಅಧಿಕಾರಿಗಳು ಏನ್ ಹೇಳ್ತಾರೆ ಅಂದ್ರೆ, ನಾನು ಸರ್ವೆ ಮಾಡಿನ ಅಂತ ಹೇಳ್ತಾರೆ. ಆ ಯಾರು ಕ್ರಾಪ್ ಲಾಸ್ ಆಗಿರ್ತಕ್ಕಂಥ ರೈತ ನನ್ನ ಮನೆ ಪಕ್ಕದಾಗೆ ಕೂತಾರ. ಈ ರೀತಕ್ಕಂಥದ್ದು ಕೇವಲ ಯಾರಾದ್ರೂ ಬಂದು ಹೇಳಿದ್ರೆ ಮಾತ್ರ ಮಾಡಿರ್ತಕ್ಕಂಥದ್ದಿದೆ. ಯಾವ ರೈತಗೆ ಏನಪ್ಪ ಅಂತಂದ್ರೆ ಲಾಸ್ ಆಗಿದೆ, ಆ ರೈತಗೆ ಏನಪ್ಪ ಅಂತಂದ್ರೆ ಯಾರು VAದವರಾಗ್ಲಿ, RIದವರಾಗ್ಲಿ ಅಥವಾ ಕೃಷಿ ಇಲಾಖೆದವರಾಗ್ಲಿ ಇವರಾಗಿ ಇವ್ರು ಹೋಗಿ ಏನಪ್ಪ ಅಂತಂದ್ರೆ ಸರ್ವೆ ಮಾಡಿಲ್ಲ. ಗುರ್ಮಿಟ್ಕಲ್ದು ಹೋಬಳಿದೆ ಏನಪ್ಪ ಅಂತಂದ್ರೆ ನಿಲ್ಲಂತ ತಿಳ್ಕೊಂಡು ಬಂದಿರತಕ್ಕಂಥದ್ದು ಇದು ಬಹಳ ಖೇದಕರ ಮತ್ತು ಇದೆ ಅಂತ ಅಧಿಕಾರಿಗಳದ್ದು ಲ್ಯಾಪ್ಸಸ್ ಅಂತ ನನ್ನ ಅಭಿಪ್ರಾಯ ಆಗಿದೆ.
ಅದ ಕೆಲವೊಂದು ಕೊಟ್ಟದ್ದು ಇಲ್ಲ ಅಂತಂದು ಈಗಾಗಲೇ ವರದಿ ಕೊಟ್ಟಿದ್ದಾರೆ.
ಕೊಟ್ಟಿವಿ ಸರ್. ಸರ್,
ನೀವು ಹೇಳೋದು ಕರೆಕ್ಟ್ ಕೊಟ್ಟಾರ, ಅದೊಂದು ನೋಟಿಸ್ ಕೊಟ್ಟ.
ಗುರುಮಿಟ್ಕಲ್ ಎಡಿ ಯಾರಿದ್ದಾರೆ?
ನೀವು ಮೈಕ್ ಆನ್ ಮಾಡಿ DC ಅವರು.
ಅಲ್ಲಿ ಸಾಕಷ್ಟು ಕಡೆ ವಿಸಿಟ್ ಮಾಡಿದ್ದೀವಿ. ಮತ್ತೆ ಈ ಬಾರಿ ನಮ್ಮ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿ ಕಡೆಯಿಂದ ಕೂಡ ನಿರ್ದೇಶನ ಇದೆ ಸರ್. ADC ಇಂದ ಹಿಡಿದು ಎಲ್ಲರಿಗೂ 100 ಪ್ಲಾಟ್ಸ್ ವರೆಗೆ ಎಲ್ಲ ವಿಸಿಟ್ ಮಾಡಬೇಕು ಅಂತ ಎಲ್ಲ ಅದೇ ಕೂಡ ನಾವು ಮಾಡ್ತಾ ಇದ್ದೀವಿ. ಆ ಥರ ನಮ್ ಮೇ ಬಿ ಆಗಿಲ್ಲ ಅಂತ ಅನ್ಸ್ತೀವಿ. ಎಲ್ಲ AD ಯಾರು ಇದ್ದಾರೆ?
ಅದು ಸೂಕ್ತ ಅನ್ಸಲ್ಲ.
ಮತ್ತೆ ಈಗ
I am representation of one constituency. ಜನ ನಮ್ಗೆ ನೇರವಾಗಿ ಮಾತಾಡ್ತಾರೆ, ನಿಮ್ಗೆ ಏಷ್ಯಾ ಕುಂತವ್ರಿಗೆ ಬಂದು ಏನಪ್ಪ ಇಲ್ಲಿ ಮಾತಾಡಕ್ ಆಗಲ್ಲ. ದಯಮಾಡಿ you have to understood.
ಇಲ್ಲ ಸರ್.
ನನಗೆ ಮುಂಚೆ ಸರ್ವೆ ಮಾಡಿಲ್ಲ ಅಷ್ಟೇ ಉತ್ತರ ಕೊಡಿ.
ಗೌರ್ಮೆಂಟ್ ಕಲ್ದು ಏನೇನ್ ಸರ್ವೆ ಮಾಡಿರಿ, ಎಷ್ಟದ ಏನದ ಡೀಟೇಲ್ ಹೇಳ್ರಿ, ಆಮೇಲೆ ಮತ್ತೆ ನೀವು ಮಾತಾಡ್ರಿ.
ಎಡಿಗೆ ಕೊಡು.
ಅಲ್ಲ ಮಂತ್ರಿಗಳ
ಎಷ್ಟು ಎಕರೆ ಅದ ಏನದ ಅದು ಹೇಳ್ರಿ, ಆಮೇಲೆ ಶಾಸಕರು ಮಾತಾಡ್ತಾರೆ.
Yes sir, survey it is under process sir ನಮ್ಮದು. ಯಾಕಂದ್ರೆ ದಿನ ಮಳೆ ಆಗ್ತಾ ಇದೆ ಸರ್ ನಮಗೆ. ಈಗೇನು ಸಾಹೇಬರು ಹೇಳಿದ್ರು ಸರ್, ಹೆಗ್ಗಣ ದೊಡ್ಡದು ಯಾಕೆ ಹೋಗಿಲ್ಲ ಅಂದ್ರೆ ಸರ್, ನಮ್ಮ ಸಿಬ್ಬಂದಿ ಅದು ಹೆಗ್ಗಣಗೆರ ಸರ್, ಅಲ್ಲಿ ಪಕ್ಕದ ಫೀಲ್ಡಿಗೆ ಹೋಗಿದ್ದಾರೆ.
ಹೆಗ್ಗಣಗೇರ, ಹೆಗ್ಗಣ ದೊಡ್ಡ ಅಲ್ಲ, ಹೆಗ್ಗಣಗೇರ.
ಸಾಹೇಬರು ಹೇಳಿರ್ತಕ್ಕಂಥ ಫಾರ್ಮರ್ ಫೀಲ್ಡಿಗೆ ಹೋಗ್ಬೇಕಾದ್ರೆ ನಡುವೆ ಹಳ್ಳ ಇದೆ ಸರ್.
ಹಳ್ಳದಲ್ಲಿ ನೀರಿದೆ, ಹಳ್ಳ ದಾಟಿ ಹೋಗೋಕ್ಕಾಗಿಲ್ಲ ಅಂತ ನಮ್ಮ ಸಿಬ್ಬಂದಿ ಅವ್ರು ನನಗೂ ಮಾಡಿದ್ರು ಸರ್. ನಾನು ಅದನ್ನು ಕೇಳಿದೆ, ನಾನು ಯಾಕೆ ಹೋಗಿಲ್ಲ, ಅಲ್ಲಿ ಕಂಪ್ಲೇಂಟ್ ಬಂದಿದೆ ಅಂತ ಹೇಳಿ ಸರ್. ಇಲ್ಲ, ಅವ್ರ ಫೋಟೋನು ಹಾಕಿದ್ದಾರೆ ಸರ್ ನಮಗೆ. ನಡ್ಬರ್ಕ್ ಹಳ್ಳ ಇದೆ ಸರ್, ಹಳ್ಳ ದಾಟಿ ಹೋಗೋಕ್ಕಾಗಲ್ಲ, ನೀರು ಕಡಿಮೆ ಆಗಲಿ ನಂತರ ನಾವು ಮಾಡ್ತೀವಿ ಅಂತ ಹೇಳಿ ಸರ್. ಸರ್, ಇಲ್ಲಿ ಏರಿಯಾಗಳಿಗೆ ಮಾತಾಡಲಾಗಿ ಸರ್ ಸುಮಾರು 70% ಸರ್ವೆ ಆಗಿದೆ ಸರ್, ಇನ್ನೂ 30% ಆಗ್ತಾ ಇದೆ. ಆಮೇಲೆ ದಿನ ನಮಗೆ 25-30 ಮಿಲಿಮೀಟರ್ ಸರ್. ನಿನ್ನೆನೂ 30 ಮಿಲಿಮೀಟರ್ ಮಳೆ ಆಗಿದೆ ಸರ್, ಮೊನ್ನೆ 27 ಮಿಲಿಮೀಟರ್ ಮಳೆ ಆಗಿದೆ ಸರ್. ಲಾಸ್ ಏರಿಯಾ ನಮ್ಗೆ day by day cotton area
ಕೆಲಸ ಮಾಡೋ ಬಂದ ನಾಳೆ ಕೂಡ ಕೆಲವೊಬ್ರು ಅದಕ್ಕೆ ಬಿಟ್ರೆ ಎದಕ್ಕೂ ಆಗಲ್ಲ.
ಸರ್, ಸರ್ ನಾವು
ಹೋಗ್ಬೇಕಂತ ಹೇಳ್ಯಾರ ಅಗ್ರಿಕಲ್ಚರು, ರೆವಿನ್ಯೂ ಮತ್ತು ತೋಟಗಾರಿಕೆ ಅಂತ. ಆದರೆ ಇವ್ರು ಮೂರು ಜನ ಕಲ್ತು ಹೋಗೋದೇ ಇಲ್ಲ. ಅದಕ್ಕೆ ಈ ಇದರಲ್ಲಿ ಫೈನಲ್ ಯಾರು ಯಾರು ಹೋಗಿ ಯಾರು ಸರ್ವೆ ಮಾಡಿ DC ಅವ್ರಿಗೆ ರಿಪೋರ್ಟ್ ಕೊಡ್ತಾರೆ, ಅದು ಕ್ಲಿಯರ್ ಕ್ವೆಶನ್ ಬೇಕು.
ಸರ್, ಇದರಲ್ಲಿ
ಒಬ್ರು ಕೇಳಿದ್ರೆ ಒಬ್ರು ಹೇಳ್ತಾರೆ ಅವ್ರು ಬಂದಿಲ್ಲ ಅಂತ ಇವ್ರು ಹೇಳ್ತಾರೆ, ಇವ್ರು ಬಂದಿಲ್ಲ ಅಂತ ಅವ್ರು ಹೇಳ್ತಾರೆ. ಇವ್ರು ಮೂರು ಜನ ಕಲ್ತು ಹೋಗ್ಯಾರ, ಹೋಗೋದೇ ಇಲ್ಲ. ಕಲ್ತು ಒಂದೆಂದು ಹೋಗೋದಿಲ್ಲ. ನಾನು ಕೇಳಿದ್ರು ಅವ್ರ ಕೆಲಸ ಇರ್ತದೆ, ಇವ್ರ ಕೆಲಸ ಇರ್ತದೆ, ಇವ್ರು ಲೀವ್ ಹಾಕಿರ್ತಾರೆ, ಅವ್ರು ಲೀವ್ ಹಾಕಿರ್ತಾರೆ. ಅಟ್ಲೀಸ್ಟ್ ಆದ್ರೆ ಯಾರಿಗೇನೋ ಒಬ್ರಿಗೆ ಮಾಡಿದ್ರೆ ಅವ್ರ ರಿಪೋರ್ಟ್ಲೇನೋ ಒಪ್ಪಂದ ಮೂವರು ಹೋಗಿಲ್ರಿ ಅಂದೆ, ಇಲ್ಲಿವರೆಗೆ ಹೋಗಿಲ್ಲ.
ಮೂವರು ಹೋಗ್ಬೇಕು ಹೇಳಿದ್ರೆ. ಎಡಿ
ಹೋಗಿದ್ದಾರೆ, ಆದ್ರೆ ಮೂರು ಜನ ಕಲ್ತು ಹೋಗಿಲ್ಲ. ಅವ್ರು ಬಂದಿಲ್ಲ, ಅವ್ರು ಬಂದ ನೋಡ್ಬಿಡು ರಿಪೋರ್ಟ್ ಅವ್ರು ಕೊಡೋಣ ಇವ್ರು ಕೊಡೋಣ ಅಂತ. ನಮಗೆ ರೈತರಿಗೆ ಗೊತ್ತಾಗ್ಬೇಕು ಯಾರು ಫೈನಲ್ ಅಂಬೋದು. ಅವ್ರಿಗೆ ಅಟ್ಲೀಸ್ಟ್ ಇವ್ರು ಬರ್ಲಿಕ್ಕೆ ನಾವು ಹೋಗಿ ಕರ್ಕೊಂಡು ಬಂದು ಅವ್ರಿಂದ ಮಾಡಿಸಿರ್ತೀವಿ.
Sir, agriculture
ಅವ್ರದ್ದು ಪ್ರಾಬ್ಲಮ್ ಇವ್ರದ್ದು ಪ್ರಾಬ್ಲಮ್ ಅಂತ ಹೇಳಕ್ ಬರೋದಿಲ್ಲ. ನೀವು ಒಬ್ಬರೇ ಹೋದಾಗ ನೀವು ಕೊಟ್ಟಿದ್ದು ಸರಿ ಇಲ್ಲ ಅಂತ ಅವರು ಹೇಳ್ತಾರೆ, ಅವ್ರು ಕೊಟ್ಟಿದ್ದು ಸರಿ ಇಲ್ಲ ಅಂತ ಇವ್ರು ಹೇಳ್ತಾರೆ.
yes
Wadagere ವಿಚಾರದಲ್ಲಿ ಬಹಳಷ್ಟು ಕಡೆ ಸುದ್ದಿ ಆಗ್ತಾ ಇದೆ. ಯಾಕಂತಂದ್ರೆ ಬಹಳ ಬೆಳೆ ನಾಶ ಆಗಿದೆ ಅಲ್ಲಿ ಅಂತ ಬರ್ತಾ ಇದೆ. ಪತ್ರಿಕೆಗಳಲ್ಲಿ ಬಂದ ತಕ್ಷಣನೇ ನಾವು ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥವ್ರ ಕೆಲಸ ಏನು?
yes
ಅದನ್ನ ಎತ್ತಿ ತೋರಿಸೋದೇ ನಮ್ಮ ಕೆಲಸ. ನಮಗೆ ಅದಕ್ಕಿಂತ ಹೆಚ್ಚಿಗೆ ಆಗ್ಬೇಕಾಗಿರೋದೇನು? ಸಮಸ್ಯೆಗೆ ಪರಿಹಾರ. ಪರಿಹಾರ ಇದು ರಾಜಕೀಯ ಅಲ್ಲ. ಸರ್ಕಾರ ಮಾಡ್ತಕ್ಕಂಥದ್ದು ರೈತರಿಗೆ ಬೆಳೆ ಹಾನಿಗೆ ಸರಿಯಾಗಿ ನಾವು ಇದನ್ನು ಸ್ಪಂದಿಸಬೇಕು. ಮಾನ್ಯ ಸಚಿವರು ಹೇಳಿದಾಗೆ ಅವ್ರು ಒಂದು ಸಾರಿ ಅನ್ಯಾಯ ಆಯಿತು ಅಂತಂತಂದ್ರೆ ಅದನ್ನು ಒಂದು ಸಾರಿಗೆ ತೀರ್ಸ್ಕೊಳಕ್ ಆಗೋದಿಲ್ಲ ಅವ್ರಿಗೆ. ನೀವು ಬೆಳೆ ನಾಶ ಆಗಿದೆ ಅಂತಂದ್ರೆ ಅವ್ರಿಗೆ 5 ಲಕ್ಷ ಲಾಸ್ ಆಗಿದ್ರೆ ಸರ್ಕಾರ 5 ಲಕ್ಷ ಕೊಡೋದಿಲ್ಲ. It is a meagre amount ರೈತರಿಗೆ ಕೊಡ್ತಕ್ಕಂಥದ್ದು. ಆ ಸಣ್ಣ ಅಮೌಂಟ್ ಅಲ್ಲಿ ಅವರ ಬೆಳೆಗೆ ನಾಶಕ್ಕೆ ಅದು ಸರಿ ಸಮಾನ ಅಲ್ಲವೇ ಅಲ್ಲ. ಆದರೂ ಕೂಡ ಏನೋ ಒಂದು ಸಣ್ಣ ಶಮನ ಆತನಿಗೆ ಆಗ್ಬೇಕು ಅಂತಂದಾಗ ನೀವು ಸರಿಯಾಗಿ ಮಾಡಿ ಅದನ್ನು ವರದಿ ಕೊಟ್ಟರೆ ಸರಿಯಾಗಿ ಆದ್ರೆ ಸಂತೋಷ. ಇಲ್ಲ ಅಂತಂದ್ರೆ ಅದಕ್ಕೂ ಕೂಡ ಆತನು ನೀವು ಕೊಡೋಷ್ಟೇ ದುಡ್ಡನ್ನು ಖರ್ಚು ಮಾಡ್ಕೊಂಡು ನಿಮ್ಮ ಕಚೇರಿಗೆ ಅಲಿಯೋದು ಇದು ಸರಿಯಾದ ಕ್ರಮ ಅಲ್ಲ.
ಆಮೇಲೆ ಅದರಿಂದ ಬೆಳೆ ಕೂಡ ಬೆಳೀಲಿಕ್ಕೆ ಸಾಧ್ಯತೆಗಳು ಇರ್ತವೆ.
Yes sir. Yes sir.
What is the immediate advice that you are giving them as to what crop they should grow and what they should pursue?
Yes.
ಅದಕ್ಕೆ ಬೇಕಾದಂಥದ್ದು ಅಡ್ವೈಸರಿ ರೆಡಿ ಇದೆಯಾ?
Yes.
ಈಗಾಗಲೇ ಹೇಳಲಿಕ್ಕೆ ಶುರು ಮಾಡಿದ್ದೀರಾ?
Yes.
Exchange ಮಾಡ್ತಿದ್ದೀರಾ? ಅದಕ್ಕೆ ಬೀಜ ಬೇಕಾಗ್ತದೆ available.
Yes.
That also you take.
Yes. Yes.
AOs ಒಬ್ಬರೇ ಇದ್ದಾರೆ ಅಂತ ಹೇಳಿ ಸರ್, ಅವರು ಇಮಿಡಿಯೇಟ್ ಯಾರು ಅವ್ರ ಸ್ಟಾಫ್ ಇದ್ದಾರೆ ಅವ್ರ ಜೊತೆಗೂ ಕಳಿಸ್ಕೊಡ್ತಾ ಇದೀವಿ ಸರ್. ಎಲ್ಲಿ ಅವ್ರ ಐಸೈಟ್ ಮೇಲೆ VAಗೆ ಡೈರೆಕ್ಟ್ ಆಗಿ ಗೊತ್ತಾಗತ್ತೆ ಸರ್, ಇಲ್ಲಿ ಫುಲ್ ಲಾಸ್ ಆಗಿದೆ, ಅವರು ಇಮಿಡಿಯೇಟ್ ಅಗ್ರಿಕಲ್ಚರ್ ಜೊತೆ ಮಾತಾಡಿ ಕೊಡ್ತಾರೆ ಸರ್. ಎಲ್ಲಿ ಕನ್ಫ್ಯೂಷನ್ ಆ ಥರ ಏನಾರು ಇದ್ದಿದ್ದು ಕಂಪಲ್ಸರಿ ಆಗಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ನಮ್ಮ ಡಿಪಾರ್ಟ್ಮೆಂಟ್ ಅವರು ಹೋಗಿನಿ ಜಂಟಿಯಾಗಿ ಮಾಡ್ತಿದ್ದಾರೆ ಸರ್.
ಪ್ರೋಸೆಸ್ ಡೇಟಾ.
ನೀವು ಯಾವ್ಯಾವ ಹೊಲಗಳಿಗೆ ಹೋಗಿರಿ ಅಂತಂದ್ರೆ ಅಲ್ಲಲ್ಲಿ ಎಟ್ ಎ ಟೈಮ್ ಅಂತಂದ್ರೆ 3 GPS photo ಕಳ್ಸ್ಲಿಕ್ಕೆ.
Sir, ಇಲ್ಲ, ಒಂದು ಸಬ್ಮಿಷನ್ ಸರ್. ನಾವು GPS photo compulsory.
ನಾನು ಎಲ್ಲರೂ ಅಂತೂ ಹೇಳಲ್ಲ. ಕೆಲವು VAದವ್ರು ಏನಪ್ಪ ಅಂದ್ರೆ ಕೃಷಿ ಇಲಾಖೆದವ್ರು ಬಂದ್ರೆ VAದವ್ರು ಹೋಗಂಗಿಲ್ಲ, VAದವ್ರು ಬಂದಿರ್ತಾರೆ ಕೃಷಿ ಇಲಾಖೆದವ್ರು ಬರಂಗಿಲ್ಲ. ಇವ್ರ ಕಮ್ಯುನಿಕೇಶನ್ ಆಗ್ಲಾರ್ದ ಏನಪ್ಪ ಅಂದ್ರೆ ಸಫರಿಂಗ್ ರೈತ. ಆಮೇಲೆ ಏನಾಗುತ್ತೆ ಸರ್ ಅಂದ್ರೆ ರೈತರೆಲ್ಲರೂ ಏನಪ್ಪ ಅಂದ್ರೆ ಶಾಸಕರಿಗೆ ಮಾತಾಡಕ್ಕಾಗಲ್ಲ. ಯಾಕೆ ಬಂತು ಅಂತಂದ್ರೆ ಹಿಂದಿನದ್ರಾಗ ನಮ್ದು ಕ್ರಾಪ್ ಲಾಸ್ ಇದೆ, ಆ ಕ್ರಾಪ್ ಲಾಸ್ ಇದ್ದದಕ್ಕ ರೈತರ ಭೂಮಿಗಳಿಗೆ ಅಧಿಕಾರಿಗಳು ಹೋಗಿಲ್ಲ. ಇದನ್ನ ಬಹಳ ಕಡ್ಡಾಯವಾಗಿ ಅಧಿಕಾರಿಗಳಿಗೆ ಯಾವ ರೀತಿಲಿ ತಾವು ಇನ್ಸ್ಟ್ರಕ್ಷನ್ ಕೊಡಬೇಕು. ಈಗ ಸಚಿವರು ಹೇಳಿದ್ರು ಇದನ್ನೆಲ್ಲ ಸರ್ವೆ ಮುಗಿದ ಮೇಲೆ ಏನಪ್ಪ ನಾವೊಂದು ಸಭೆ ಮಾಡೋಣ ಅಂತ. ಮುಂಚಿತವಾಗಿ ಏನಪ್ಪ ಅಂತಂದ್ರೆ ಅಧಿಕಾರಿಗಳಿಗೆ ತಾವು ಸ್ಟ್ರಿಕ್ಟ್ಲಿ ಇನ್ಸ್ಟ್ರಕ್ಷನ್ ಕೊಡಬೇಕು. ಒಬ್ಬೇ ಒಬ್ಬ ರೈತ ಏನಪ್ಪ ಅಂತಂದ್ರೆ ಮಿಸ್ ಆದ್ರೆ who is going to be take responsible ಅಂತ ಕೆಲಸದಾಗ ಏನಾಗಿದೆ ಅಂದ್ರೆ, ಈ ನಮ್ಮ ಭಾಗದಾಗ ನಮ್ಮ ತಂದೆ ಹೆಸರಲ್ಲಿ ಹೊಲ ಇರ್ತದೆ, ಈಗ ನಮ್ಮ ತಂದೆಗೆ ವಯಸ್ಸಾಗಿರ್ತದೆ ಅಥವಾ ಸತ್ತು ಒಂದ್ 2 ತಿಂಗಳು 3 ತಿಂಗಳು ಆಗಿರ್ತದೆ, ಹೊಲ ನನ್ನ ಹೆಸರಲ್ಲಿ ಆಗಿರಂಗಿಲ್ಲ, ಈಗ ಅದು ಸಾಲ ಆಗಿರ್ತದೆ. ಈಗ ಇವನು ಮಗ ಏನಪ್ಪ ಅಂತಂದ್ರೆ ಆತ್ಮಹತ್ಯೆ ಮಾಡ್ಕೊಂತಾನೆ. ಇದನ್ನ ಏನಾದ್ರೂ ಒಂದ್ ಸ್ವಲ್ಪ ಮಾನವೀಯತೆ ಆಧಾರದ ಮೇಲೆ AC ಅವ್ರಿಗೂ ಅಥವಾ ತಮ್ಮ ಕಮಿಟಿಲಿಂದ ಒಂದ್ ಸ್ವಲ್ಪ ಅಧಿಕಾರಿ.
ಅಲ್ಲ, ಇಲ್ಲಿ ನನಗೆ ತಿಳಿದ ಜಿಲ್ಲೆ ಮಟ್ಟದಲ್ಲಿ ಇಲ್ಲ. ವಿರೋಧ ಪಕ್ಷದ ನಾಯಕರು ಹೆಂಗಿಲ್ಲಾರ ಸರ್ಕಾರ ಏನು ಮಾರ್ಗಸೂಚಿ ಮಾಡ್ಯದ, ನಾವೆಲ್ಲರೂ ಸೇರಿ ವಿರೋಧ ಪಕ್ಷ ನಾಯಕರ ಮುಂದಿನ ಸೆಷನ್ದಾಗ ಯಾಕಂದ್ರೆ ಅದ್ರ ಬಗ್ಗೆ, ಯಾಕಂದ್ರೆ ಶರಣಗೌಡ ಅವ್ರು ಹೇಳೋದು ಕರೆಕ್ಟ್ ಅದ.
ಅಲ್ಲ, ಇಂಥ ಇಶ್ಯೂಗಳು
ಯಾಕಂದ್ರೆ ನಮ್ಮ ತಂದೆ ಹೆಸರು ಮ್ಯಾಗ ಇರುತ್ತೆ, ಇನ್ನಪ್ಪ ನಮ್ಮ ಅಣ್ಣ ತಮ್ಮರ ಹೆಸರು ಮ್ಯಾಗ ಆಗಿರಲ್ಲ. ನಾವು ಯಾರೇ ಒಬ್ಬರು ಸಾಲದ ಬಾಧೆದಾಗ ಇದಾಗಿರ್ತೀವಿ. ಕೆಲವೊಂದು ಸರಿ ತಂದೆ ಸತ್ತಿರ್ತಾನ, ಮಕ್ಕಳ ಹೆಸರೇ ಇನ್ನ ಹೊಲಗಳಾಗಿರಲ್ಲ, ನಾವು ಇದಾಗಿರ್ತೀವಿ, ನಮ್ಮ ತಂದೆ ಸತ್ ಮ್ಯಾಗ ಆತನ ಹೆಸರು ಮ್ಯಾಗ ಇರ್ತವೆ. ಅಂಥವು ಯಾವ ಸಮಸ್ಯೆ ಸರ್ಕಾರ ನೋಡ. ಆದ್ರೆ ಇರ್ತಕ್ಕಂಥ ಸರ್ಕಾರಿ ಗೈಡ್ಲೈನ್ಸ್ ಏನಾದರೂ ಇಲ್ಲಿ ವೈಲೇಷನ್ ಆಗ್ತಿತ್ತು ಅಂದ್ರೆ, ಈಗಾಗಲೇ ಹೇಳಿದ್ರು ಸುಮಾರು 6 ಕತ್ತಿಗೂಡು ಇರ್ಬೋದು, ಹೊಸಕೆರೆ ಇರ್ಬೋದು, ಹುಣಸಗಿ ಇರ್ಬೋದು, ಇವೆಲ್ಲ ಕರ್ತಿ ನೋ ಲ್ಯಾಂಡ್ ನೋ ಇದು. ನಮ್ಮ ಇದರಲ್ಲಿ ಏನಾದರೂ ಗೈಡ್ಲೈನ್ಸ್ನಲ್ಲಿ ಏನೋ ತಪ್ಪಾದ್ರೆ ನಾವಿಲ್ಲಿ ನೀವು ರಿಜೆಕ್ಟ್ ಮಾಡಿರಂತ ಅವ್ರ ಮ್ಯಾಗೂ ನಾವು ಆ್ಯಕ್ಷನ್ ತೊಗೊಳಕ್ಕೆ ಬರಿಬೋದು. ಇಲ್ಕಂದ್ರೆ ತಪ್ಪಾಗ್ಯದ ಅವರಿಗೆ ನಾವು ಪರಿಹಾರ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ಬೋದು. ಇರ್ತಕ್ಕಂಥ ಗೈಡ್ಲೈನ್ಸ್ನಲ್ಲಿ ನಾವು ಕೆಲಸ ಮಾಡ್ಬೇಕಾಗ್ತದೆ. ಗೈಡ್ಲೈನ್ ಏನಾದರೂ ನೋಡೋಣ.
ಇಟ್ಕೊಂಡಿರ್ತಾರೆ, ಎಲ್ಲ ರೆಕಾರ್ಡು ಅವ್ರ ಕೈಯಲ್ಲಿರ್ತದೆ.
ತೀರ್ಕೊಂಡ ತಕ್ಷಣನೇ ಇವ್ರುಗಳು ಮಾಡ್ಕೊಂಡಿರಲ್ಲ. But who is the legal heir ಅಂತೇಳಿ ಇಮಿಡಿಯೇಟ್ಲಿ ಅವ್ರು ಯಾರಿರ್ತಾರೋ ಅವನಿಗಾದ್ರೂ ಕೂಡ ಅವ್ರಿಗೇ ಆಗಿದೆ ಅನ್ನೋ ರೀತಿಯಲ್ಲಿ ಅದನ್ನು ಪರಿಗಣಿಸಬೇಕು ಅನ್ನೋದು ಅವರು. ಅದಕ್ಕೆ ಸೊ ಈಗ ಇರ್ತಕ್ಕಂಥ ಲಾನಲ್ಲಿ ಅದು ಇಲ್ಲದೇ ಇದ್ರೆ ಅದನ್ನ ಅದು ಸರ್ಕಾರಕ್ಕೆ ನಾವು ಮನವರಿಕೆ ಮಾಡಿಕೊಟ್ಟು ಪರಿಶೀಲನೆ ಮಾಡಿಸಿ ಮತ್ತೆ ಏನಾದರೂ ಅದಕ್ಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಮಾಡ್ತೀವಿ.
ಪುಸ್ತಕ ಹಿಡ್ಕೊಂಡ್ರೇನು ಕತೆ ಹೇಳಿದ್ರೇನು?
ಸರ್, ಬಂದಂಗೆ ಏನು ಬಂದಿದೆ ಸರ್
ಹೇಳ್ದಂಗೆ ಕೇಳ್ರಿ ಸ್ವಲ್ಪ. ಜನ ನಮಗೆ ಫೋನ್ ಮಾಡಿದಾಗ ನಾವು ಯಾರಿಗೆ ಉತ್ತರ, ನಾವೇನು ಉತ್ತರ ಕೊಡಬೇಕು ಅದನ್ನ ನೀವು
ಸರ್ ಬಂದಿದ್ದು ಏನು ಸರ್, ನಮಗೆ ಏನು ಬಂದಿದೆ ಅದನ್ನು ಕೊಟ್ಟಿದ್ದೀವಿ ಸರ್. ಬರದೇ ಇದ್ದಿದ್ದು ಈಗ ಕೊಡುವಂತೂ ಇಲ್ಲ ಸರ್.
ಒಂದ್ ನಿಮಿಷ ಕೊಡಿ ಅಲ್ಲ, ತಾಲೂಕಲ್ಲಿ ಪೂರ ಕೊಡಿ.
ಕೊಡ್ತೀನಿ ಸರ್, ಕೊಡ್ತೀನಿ, ನಾನು ತರಿಸ್ತೀನಿ ಸರ್, ತರಿಸ್ತೀನಿ
ಕೊಡಿ ಕೊಡಿ, ಈಗ ಕೊಡಿ. ನೀವು ಕೆಡಿಪಿ ಸಭೆಗೆ ಯಾಕೆ ಬಂದ್ರಿ? ನೀವು ಮಾಹಿತಿ ಇಲ್ಲ ಅಂದ್ರೆ ಯಾಕೆ ಬಂದ್ರಿ?
ಸರ್. ಇಲ್ಲ, ನಾನು ಸರ್, ಇಲ್ಲ
ಗುರುಮಿಟ್ಕಲ್ ಎಡಿ ಅವರೆಲ್ಲ ಇದೆಯಾ ಮಾಹಿತಿ?
ಜನರು ನನಗೆ ಫೋನ್ ಮಾಡೋದು ನಾ ಹೇಳ್ಕೊಡ್ಸಿದ್ರೆ ಏನಾಗ್ತದ, ಜನರಿಗೆ MLA ಅವ್ರು ತಮ್ಮ ಕಂಟ್ರೋಲ್ದಾಗ ಇಟ್ಕೊಂಡಾರ ಅನ್ಕೊಳ್ತಾರೆ. ಅವಾಗ ನೀವು ಅಧಿಕಾರಿಗಳಾಗಿ ಏನ್ ಕೆಲಸ ಮಾಡ್ತೀರಿ?
ಸರ್, ಕೊಟ್ಟಿದ್ದೀವಿ ಸರ್. ಎಲ್ಲಿ ಡಿಮ್ಯಾಂಡ್ ಬಂದಿದೆ ಸರ್ ನಮಗೆ ಏನಾಗುತ್ತೆ ಸರ್? ಇದರಲ್ಲಿ ಹೆಂಗಿರುತ್ತೆ ಸರ್, ಒಂದು ಹೇಳ್ತೀನಿ ಸರ್.
ಅದು ಆಗ್ಬಾರ್ದಲ್ಲ. ನಾವು ಫೋನ್ ಮಾಡಿದ್ಮೇಲೆ ಯಾಕೆ ಕೊಡೋದು?
ಸರ್ ಸಬ್ಮಿಷನ್ ಸರ್, ಇದರಲ್ಲಿ ಏನಿದೆ ಸರ್, ಕಂಪ್ನಿದವ್ರದ್ದು ಕ್ರೆಡಿಟ್ ಲಿಂಕ್ ಇರುತ್ತೆ ಸರ್.
ಅಡ್ವಾನ್ಸ್ ಆಗಿ ಕೊಡ್ಬೇಕಲ್ಲ.
ಬಂದಿಲ್ಲ ಡೇಟಾ
ಮಾಡ್ತಾನೆ ಸರ್, ಆತಂದೇ ನೆಟ್ವರ್ಕ್ ಇರುತ್ತೆ
ಇದಕ್ಕೆ ಕೇಳು, ಸಿಂಪಲ್. ಈಗ ಯೂರಿಯಾ ಆಗಲಿ, ಮತ್ತು ಇನ್ನೊಂದು ಯಾವ್ದ್ರಿ DAP, ಏನು ಸೆಂಟ್ರಲ್ ಗೌರ್ಮೆಂಟ್ ಏನು ಫ್ಯಾಕ್ಟ್ರಿಲಿಂದ ರೇಕ್ಲಿಂದ ನಿಮ್ಮ ಡಿಪಾರ್ಟ್ಮೆಂಟ್ಗೆ ಬರ್ತದ, ನೀವು ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ? ಏನದು ಸಿಸ್ಟಮ್?
ಸರ್. ಇಲ್ಲ ಸರ್, ಇದಿರುತ್ತೆ sir.
ಯಾರಿಗೆ ಹೋಗ್ತದ? ಡಿಸ್ಟ್ರಿಕ್ಟ್ ವೈಸ್ ಅಲೋಕೇಶನ್ ಇರ್ತದೆ ಅಂತೇಳಿ ಯಾರಿಗೆ ಹೋಗ್ತದ?
Yes sir. Sir, district wise allocation ಬಂದು ಕಂಪ್ನಿ ವೈಸ್ ಅಲೋಕೇಶನ್ ಬರುತ್ತೆ ಸರ್.
ಹೌದು.
ಆ ಕಂಪ್ನಿದು ಇಲ್ಲ ಅಂಬಾಗ ಡಿಸ್ಟ್ರಿಕ್ಟ್ ಮ್ಯಾನೇಜರ್ ಇರ್ತಾನೆ ಸರ್.
ಹಾಂ
ಸರ್, ಅವನೇನು ಮಾಡ್ತಾನೆ, ಅವನದು ಡೀಲರ್ಗಳ ನೆಟ್ವರ್ಕ್ ಇರುತ್ತೆ ಸರ್.
ಹಾಂ,
ನಾವು ಈ ವರ್ಷ ಇದಕ್ಕೆ ಎಂಟ್ರಿ ಆಗಿದ್ದೀವಿ ಸರ್, ಶಾರ್ಟೇಜ್ ಇದೆ ಅಂತ ಹೇಳಿ. ಪ್ರತಿ ವರ್ಷ ಇದ್ರೆ ನಾವು ಇದು ನೋಡೋಕ್ಕೆ ಹೋಗಲ್ಲ ಸರ್, ಬರೀ ಕ್ವಾಲಿಟಿ ಚೆಕ್ ಮಾಡ್ತೀವಿ ಸರ್.
ಹೌದೌದು, ಕರೆಕ್ಟ್.
ಸೊ ಶಾರ್ಟೇಜ್ ಇದ್ದಾಗ ಏನು ಮಾಡ್ತೀವಿ ಸರ್, ನಾವು ಎಂಟ್ರಿ ಆಗಿ ಅವನಿಗೆ ನಮ್ಗೆ ಬಫರ್ ಕೊಟ್ಟಿರ್ತಾನೆ ಸರ್. ಈಗ ಒಂದು ಲೋಡ್ ಇವತ್ತೊಂದು 1000 ಬಂತು ಅಂದ್ರೆ ಒಂದು 50-100 ನಮಗೆ ಕೊಟ್ಟಿರ್ತಾನೆ ಸರ್. ಅವನದೇ ನೆಟ್ವರ್ಕ್ ಪ್ರಕಾರ ಅವನಿಗೆ ಯಾರಿಗೆ, ಯಾಕಂದ್ರೆ ಫೈನಾನ್ಷಿಯಲ್ ಇನ್ಕ್ಲೂಷನ್ ಇರುತ್ತೆ ಸರ್ ಇದರಲ್ಲಿ.
ಅದೇ ನಮಗೆ ತಿಳಿದ ಮಟ್ಟಿಗೆ ಸೀದಾ ಅವರಿಗೆ ಹೋಗ್ತದ, ಡೀಲರ್ಗಳಿಗೆ ಹೋಗ್ತದ.
Yes sir, yes sir, yes sir, ಡೀಲರ್ಗಳಿಗೆ
network ಏನಿದೆ ಸರ್, ಇದು ಗೌರ್ಮೆಂಟ್ ಆಫ್ ಇಂಡಿಯಾದಿಂದನೇ ಕ್ವಾಂಟಿಟಿ ರೂಟ್ ಎಲ್ಲ ಫಿಕ್ಸ್ ಆಗುತ್ತೆ. They only control the quantum sir, ಎಲ್ಲಿ ಏನು ಹೋಗುತ್ತೆ ಅಂತ ಸರ್. ಇವ್ರದ್ದು ಇನ್ಫಾರ್ಮಲ್ ಇನ್ಫ್ಲೂಯೆನ್ಸ್ ಹೆಂಗ್ ಮಾಡ್ತಾರೆ ಅಂತ ಸರ್, ಈ ಡೀಲರ್ಸ್ ಶಾಪ್ಸ್ದು ರಿಜಿಸ್ಟ್ರೇಷನ್ಸ್ ಲೈಸೆನ್ಸ್ ಎಲ್ಲ ಇದ್ದಾಗ ಎಲ್ಲಿ ಎಲ್ಲಾದ್ರೂ ಸ್ಕ್ಯಾರ್ಸಿಟಿ ಬಂದ್ರೆ ಇವರು ಇನ್ಫಾರ್ಮಲಿ ಆಗಿ ಅವ್ರಿಗೆ ಹೇಳಿ ಸ್ವಲ್ಪ ಈ ಕಡೆ ಕೊಡಿಸಿ ಆ ಕೊಡಿಸಿ ಅಂತ ಡಿಸ್ಟ್ರಿಬ್ಯೂಷನ್ ಸ್ವಲ್ಪ ರ್ಯಾಷನಲೈಸ್ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ ಸರ್.
ಇಲ್ಲ, ಇದೇ ವರ್ಷ ಹೇಳಕತ್ತೀವಿ ಎಲ್ಲರೂ, ಇದೇ ವರ್ಷ
ಬಟ್ ಆ ಸಣ್ಣ ಪುಟ್ಟ ಏನು ಎಸ್ ಎಸ್ ಎಸ್
ಈ ಸಲ ಶಾರ್ಟೇಜ್ ಆಗಿದ್ದಕ್ಕೆ ಈ ಸಲ ಈ ರೀತಿ ಆಗಿದೆ
ಹೇಳಕತ್ತೀವಿ, ಮೊದಲೇನು ಹೇಳಿಲ್ಲ.
ಅವಾಗ ಹೆಚ್ಚು ಎಸ್ ಸರ್, ಅವಾಗ ಕಮಿಷನರ್ ಅವ್ರ ಹಂತದಲ್ಲಿ ಸ್ವಲ್ಪ ಪವರ್ಸ್ ಯೂಸ್ ಮಾಡಿ ಅವ್ರು ಹೇಳಿದ ಪ್ರಕಾರ ಬೇರೆ ಜಿಲ್ಲೆದು ಅನ್ಅಫಿಷಿಯಲ್ ಅಂತ ಇಲ್ಲ, ಬಟ್ ಅವರು ಆ ರೇಟ್ಸ್ ಎಲ್ಲ ಸ್ವಲ್ಪ ಅವಶ್ಯಕತೆ ಇದೆ ಅಂತ ಡೈವರ್ಟ್ ಮಾಡ್ತಿದ್ರು ಸರ್.
ಇಲ್ಲ,
ಈ ಬಾರಿ ಎಲ್ಲ ಕಡೆ ಡಿಮಾಂಡ್ ಬಂದ ಮೇಲೆ ಆಗಿಲ್ಲ. ಅದೇ ಆಗಸ್ಟ್ ಅಲ್ಲೇ ಜಾಸ್ತಿ ಪ್ರಾಬ್ಲಮ್ ಬಂದಿತ್ತು ಸರ್. ಆಕ್ಚುಲಿ ತಮ್ಗೆ ಎಲ್ಲರಿಗೂ ಫೋನ್ ಬಂದಿರ್ಬೋದು ಅವಾಗ. ಇದು ಕೂಡ ಆಗಿದೆ ಸರ್, ಇವರಿಗೆ 1 ಚೀಲ ಕೊಡ್ತಾ ಇದೆ, ಅವ್ರಿಗೆ 1 ಚೀಲ ಕೊಡ್ತಾ ಇದೆ, ಇವ್ರಿಗೆ 2 ಕೊಡ್ತಾ ಇದ್ದಾರೆ, ಆ ಥರನ ಸ್ವಲ್ಪ ಸ್ವಲ್ಪ ಕಡೆ ಕೊರತೆ ಇದ್ದಾಗ.
ನನಗೆ ಕಾಲ್ ಬಂದದ್ದು ಸೆಪ್ಟೆಂಬರ್ DC ಅವರು.
LPH sir, APL ಹೊರತುಪಡಿಸಿ ಸರ್, APL ಹೊರತುಪಡಿಸಿ ಸರ್.
APL ಹೊರಪಡಿ.
ಅಂದ್ರೆ APL ಬರೀ APL ಹೊರತುಪಡಿಸಿ 2 ಲಕ್ಷ.
ಮತ್ತೆ ಈಗ ನಿನ್ನ ಪ್ರಕಾರ ಈಗ ಮೊನ್ನೆ ಒಂದು 400 ಕ್ವಿಂಟಲ್ ಸಿಕ್ಕಾವ, ಯಾವ ರೀತಿ ಅವ್ರಿಗೆ ಹೋಗ್ತಾವ?
ಹಾಂ ಹೌದು ಸರ್.
ಹೌದು ಸರ್, ಹೆಚ್ಚಾಗಿ ಇವ್ರು ಏನು ಮಾಡ್ಬಿಡ್ತಾರೆ?
ಏನ ಡೀಲರ್ಗಳು ಅವ್ರ ಮೇಲೆ ಉಳಿದಿರ್ತಕ್ಕಂಥದ್ದು ಮಾರ್ತಾರೋ?
ಇಲ್ಲ, ಡೀಲರ್ಸ್ ಅಂದ್ರೆ ಸರ್, ನಾವು ನೋಡಿದಾಗ ಸರ್ ಏನು ಮಾಡ್ಬಿಡ್ತಾರೆ, ಇಲ್ಲಿ ಪಡಿತರ ಕಾರ್ಡ್ದಾರ ಏನು ಮಾಡ್ಬಿಡ್ತಾರೆ, ದಳ್ಳಾಳಿಗಳು ಇರ್ತಾರೆ ಸರ್, ಅವ್ರ ಮುಖಾಂತರ ಅವ್ರು ಮಾರಾಟ ಮಾಡ್ಬಿಡ್ತಾರೆ ಸರ್. ಪಡಿತರ ಕಾರ್ಡ್ದವ್ರು ಇಲ್ಲಿ ನ್ಯಾಯಬೆಲೆಯಿಂದ ಆರ್ಲೈನ್ ತಗೋತಾರೆ ಸರ್. ಅವರಿಗೆ ದಲ್ಲಾಳಿಗಳು ಏನದ, ಅವ್ರು ಟಮ್ ಟಮ್ಮು ಟಾಟಾ ಏಸಿ ತೊಗೊಂಡು ಅವ್ರು ಕಲೆಕ್ಟ್ ಮಾಡ್ಬಿಡ್ತಾರೆ ಸರ್ ಅವ್ರು.
ಇಲ್ಲ, ಅವರು ಒಬ್ಬರೊಬ್ಬರ ಬಳಿ ಕಲೆಕ್ಟ್ ಮಾಡೋದು ನನಗನ್ಸೋ ಮಟ್ಟಿಗೆ ಡೀಲರ್ ಬಲ್ಲಿನೇ ಅವ್ರು ಒಯ್ತಾರ ಅಂತ ಕೇಳೀವಿ.
ಸರ್.
ಶಾಪಿಗೆ ಹೋಗ್ತಾರ, ನಾವೇನು ಬೇರೆ ಈ ಕಾರ್ಡ್ ಹೋಲ್ಡರ್ ಇರ್ತೀವಿ, ನಾವು ಅವರಿಗೆ ಕೊಟ್ಟು ನಾವು ಅವ್ರ ಬಳಿ ದುಡ್ಡು ತೊಗೊಂತೀವಿ, ಅವ್ರ ಬಳಿ ಟಮ್ ಟಮ್ ತುಂಬ್ಕೊಂಡು ಹೋಗ್ತಾರೆ.
ದಲ್ಲಾಳರು ಬರ್ತಾರೆ, ವಾರಕ್ಕಾಗಲಿ 4 ದಿನಕ್ಕೊಮ್ಮೆ 8 ದಿನಕ್ಕೊಮ್ಮೆ ಹಳ್ಳಿಯಾಗ ತಿರುಗಾಡಿ ಬಂದು ಮಾಲ್ ತೊಗೊಂಡು ಹೋಗ್ತಾರೆ. ಇವ್ರು ನಮ್ಗೆ ಗೊತ್ತಾಗಿಲ್ಲ ಅಂತ ಹೇಳ್ತಾರೆ.
ಸರ್, ಕೆಲವೊಬ್ರು ಇಲ್ಲಿ ಏನು ಲೋಡ್ 10 ಕೆಜಿ ಯಾರಿಗೆ ಕೊಟ್ಟು ಹೋಗಲ್ಲ, ಅದೇನು ಆಗಲ್ಲ. ಮೇನ್ ಆಗದೆ ಡೀಲರ್ಗಳ ಮೇಲೆ ಆಗ್ತದೆ. ಅದಕ್ಕೆ ನೀವೇ ಸ್ವಲ್ಪ ಟೈಟ್ ಮಾಡಕ್ಕೆ ಇಂಥದ್ರಾಗ ಅವ್ರ ಡೀಲರ್ಗಳು ಭಾಗಿಯಾದರೆ ಅವ್ರ
ಎಸ್.
ಅವ್ರ ಮೇಲೆ ಆಕ್ಷನ್ ತಗೋಬೇಕು ಸರ್, ಅವ್ರ ಮೇಲೆ ಆಕ್ಷನ್ ತಗೋಬೇಕು, ಆಕ್ಷನ್ ತಗೋದಿಲ್ಲ.
ಮ್ಯಾಗ ಆಕ್ಷನ್ ತೊಗೊಂಡು ರಿಪೋರ್ಟ್ ಮಾಡಿ ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು.
ಯಾರಿಗೆ ಸಸ್ಪೆಂಡ್?
ತಾಲೂಕಾಗ ಮೂವರು ಮೂವರು ಇದೆ ಫುಡ್ ಇನ್ಸ್ಪೆಕ್ಟರ್ಗಳು ಮತ್ತೆ
ಇಬ್ಬರು ಅದ ಸರ್, ಇಬ್ಬಿಬ್ರು ಅದಾರ, ಒಬ್ಬರು ಪ್ರಿನ್ಸಿಪಲ್ ಸರ್ ಸರ್.
ಇಲ್ಲಿವರೆಗೆ ಒಂದೊಂದು ಸಿಂಗಲ್ ಕೇಸ್ ಮಾಡೀವಿ.
ಮಾಡ್ಬೇಕಲ್ಲ.
ಸರ್, ದೂರ ಮಂದಿಗೆ ಮಾಡೀವಿ ಸರ್, ದೂರ ಮಂದಿಗೆ ಮಾಡೀವಿ ಸರ್.
ನಿಮಗೆ 90% ಏನಂಬುದು ನಿಮ್ಗೆ ಫುಲ್ ಮಾಹಿತಿ ಇರ್ತದೆ.
ಇಲ್ಲ. ಸರ್.
ಪೂರ್ತಿ 100.
ಆಮೇಲೆ ನಿಮ್ಮ ಫೇರ್ ಪ್ರೈಸ್ ಶಾಪ್ದವನ್ ಬಲ್ಲಿ ಇಲ್ಲಿ ಅಲ್ಲಿ ಎರಡು ಕಡೆ ನಿಮ್ಗೆ ಸಿಗಲ್ಲ.
ಹಾಂ. Yes sir.
First you should ensure that you ಒಯ್ತಕ್ಕಂಥ ಮಾಲ್ ಅವನು ಅಲ್ಲಿ ಮುಟ್ತದೇ ಇಲ್ಲ.
Yes.
ಮುಟ್ಟಿದ ಮ್ಯಾಗ ಮುಂದಿನ ಜವಾಬ್ದಾರಿ ನೋಡ್ಬೇಕು, ಅವ ಸೇಲ್ ಮಾಡ್ಲಾರ್ದ.
Yes.
68, ಅದರಲ್ಲಿ 68ರಲ್ಲಿ ನಾವು ಪ್ರಪೋಸ್ ಮಾಡಿದ್ರಲ್ಲಿ ಒಂದು 50% ಜಾಗ ಇದೆ, 50% ಡೆಮಾಲಿಷ್ ಮಾಡಿ ಕಟ್ಟಬೇಕಂತ ಪ್ರಪೋಸ್ ಮಾಡಿದ್ದೀವಿ.
50% ಅಂದ್ರೆ ಟೋಟಲ್ ಈಗ 68 ಕೊಟ್ಟರೆ ನಿಮ್ಮಲ್ಲಿ 68ಕ್ಕೆ ಜಾಗಗಳು ಅವ.
ಹಾಂ, ಎಸ್ ಸರ್.
ಮತ್ತೆ ಲಿಸ್ಟ್ ಕೊಡಂತ ಹೇಳಿದ್ರಲ್ಲ ಲಾಸ್ಟ್, ಯಾವಾಗ ಯಾವಾಗ ಕೊಟ್ಟಿಲ್ಲ ಅವ್ರು.
ಹಾಂ, ಅದೇ ತಮ್ಮ ಮೀಟಿಂಗಲ್ಲಿ ನಾನು ಅಂಕಿ ಸಂಖ್ಯೆ ಕೊಟ್ಟಿದ್ದೀನಿ ಸರ್. ಲೀಸ್ಟ್ ತಾಲೂಕುವಾರು ಇದೆ ಸರ್, ಕೊಡ್ತೀನಿ ಲೀಸ್ಟ್ ಇದೆ.
ತಾಲೂಕವ್ರು ಅವ್ರ ಕ್ಷೇತ್ರ ಶಾಸಕ ಕೊಡ್ರಿ, ನೀವೊಂದು 10 10 ಹಾಕ್ರಿ, ನಾವೊಂದು ಐದೈದು ಹಾಕ್ತಂತ ಒಟ್ಟೊಂದು 60 ಮಾಡಿಬಿಡಮ್ಮ.
ಎಸ್ ಸರ್, ಜಾಗ ಇದೆ.
ನಿಮ್ಗೇನು ಮ್ಯಾಕ್ರೋದಾಗ 20 ಲ್ಯಾಕ್ಸ್ ಒಂದದ, ನೀವೊಂದು 10 10 ಪ್ರಪೋಸ್ ಮಾಡ್ರಿ, ನಮ್ಮ ಬಲ್ಲಿಂದ ನಾವೊಂದು ನಿಮಗೆಲ್ಲ ಒಂದು ಐದೈದು ಪ್ರಪೋಸ್ ಮಾಡ್ತೀವಿ.
ಎಸ್.
ಅದು ಪ್ಲಸ್ ನೀವು ಈ ವಾಟರ್ ಸಪ್ಲೈದ ಒಂದು 2-2 ಕೋಟಿ ರೂಪಾಯಿ ಹೇಳ್ರಿ. ಒಟ್ಟು 4 ಕೋಟಿ ರೂಪಾಯಿ ಅದಕ್ಕೆ ಪ್ರೊವಿಷನ್, 2 ಕ್ರೋರ್ಸು ಶುದ್ಧ ಕುಡಿಯೋ ನೀರಿನ ಘಟಕ, 2 ಕೋಟಿ ರೂಪಾಯಿ ಅಂಗನವಾಡಿ. ಇಷ್ಟು ನೀವು ಪ್ರಪೋಸ್ ಮಾಡ್ರಿ, ಅಷ್ಟು ಮಾಡ್ತಾರೆ ಅಷ್ಟು ಮಾಡಿಬಿಡ್ರಿ. ಉಳ್ದದ್ದೇನದ ನಾನು ಸ್ವಲ್ಪ ಇನ್ನೊಂದು ಐದೈದು ಹೆಚ್ಚಿಗೆ ನಮ್ಮಲ್ಲಿ ಏನು ಸ್ವಲ್ಪ ಉಳಿತದ ನೋಡಿ ನಾನು ಸ್ವಲ್ಪ 68 ಏನವ 68 ಕಂಪ್ಲೀಟ್ ಮಾಡಮ್ರಿ. ಲ್ಯಾಂಡ್ ಐಡೆಂಟಿಫೈ ಮಾಡ್ತಕ್ಕಂಥ ಕೆಲಸ ಮಾಡಿ.
ಈಗ ಸುಮಾರು ಎರಡೆರಡು ವರ್ಷದಿಂದ ಇರೋ ಸುಪ್ರದಲ್ಲಿ ನಾವು 31 ಎಕರೆ ಗೂಗಲ್ ಮೀಟ್ ಮಾಡಿ ಏನು ಮಾಡ್ತಾ ಇದೀವಿ ಸರ್, ಜಾಗ ಕೊಡದೇ ಇದ್ರೆ ಅಂದರೆ ನೀವು ಇಲ್ಲ ಅಂತ ಖಾಸಗಿ ಉತ್ತರ ಬೇಕೇನಿಲ್ಲ, PDO ಹತ್ರ ಬರ್ಸ್ಕೊಂಡ್ ಬರಬೇಕು, ಜನಪ್ರತಿನಿಧಿಗಳಿಂದ ಅಪ್ರೂವಲ್ ತೊಗೊಂಡ್ ಬರಬೇಕು, ಮಾಡ್ತಾ ಇದ್ದೀವಿ sir.
ಸರ್, ಇಲ್ಲಿ ಕೇಳ್ರಿ, ಎಲ್ಲೆಲ್ಲಿ ಜಾಗ ಇಲ್ಲ ಅಂತ ಹೇಳ್ತೀರಿ, ನೀವು MLA ಭೇಟಿ ಆಗ್ರಿ.
Yes sir.
At least school ಜಾಗದಾಗರೆ ಇಲ್ಕ DC CO ಭೇಟಿ ಆಗ್ರಿ. ಸ್ಕೂಲ್ ಜಾಗದಾಗರೆ ನಿಮ್ಗೆ ಒಂದು ಜಾಗ ಕೊಡ್ಸೋಕೆ ಕೆಲಸ ಮಾಡ್ರಿ.
Yes
school ಅಲ್ಲಿ ಜಾಗ ಜಾಸ್ತಿ ಇದ್ರ ಮನಾರ್ ಸಿಗ್ತದ್ರಿ ಜಾಗ.
yes ಕೆಲವೊಂದು ಕ್ಲಿಯರ್ ಇದ್ದೀವಿ, ಎಲ್ಲ ಆರ್ಡರ್ ಆಗ್ಯಾವ ಸರ್. ಇನ್ನು ಕೆಲವು ಕೋರ್ಟಿಗೆ ಹೋಗಿರ್ತಕ್ಕಂಥವು, ಪೆಂಡಿಂಗ್ ಇರ್ತಕ್ಕಂಥವು, ಅಬ್ಜೆಕ್ಷನ್ ಇರ್ತಕ್ಕಂಥವೆಲ್ಲ ನೋಡಿ ಅದರಲ್ಲಿ 36 ಕ್ಲಿಯರ್ ಮಾಡಿದೀವಿ ಸರ್.
ಇನ್ನ ಎಷ್ಟು ಉಳ್ದಾವ?
ಇನ್ನು ಒಂದು 9, 17 ಉಳ್ದಾವ ಸರ್. ಅವನು ಕ್ಲಿಯರ್ ಆಗ್ತಾವೆ ಸರ್. ಈಗ ಅವು ತಾತ್ಕಾಲಿಕ ಪಟ್ಟಿನೂ ಮಾಡಿದೀವಿ ಸರ್.
ಆಯ್ತು.
ಆ ತಾತ್ಕಾಲಿಕ ಪಟ್ಟಿ ಕ್ಲೋಸ್ ಮಾಡ್ಕೊಂಡ್ಬಳಕ ಇನ್ನು ಅನುಕಂಪ ಮತ್ತು ಸ್ಥಾನ ಪಲಟ ಆದ್ಯತೆ ಇದೆ ಸರ್. ಅದಕ್ಕೆ ಈಗ ಅನುಕಂಪ ಮತ್ತು ಸ್ಥಾನ ಪಲಟಕ್ಕೆ ನಮ್ಮ ಡಿಸ್ಟ್ರಿಕ್ಟ್ ನೋಡಲ್ ಆಫೀಸರ್ಗಳಿಗೆ ಅಧ್ಯಕ್ಷರು ಮಾಡ್ಯಾರ ಸರ್ ಕಮಿಟಿದು. ಅದಕ್ಕೆ ನಮ್ಮ ಧಾರವಾಡದವ್ರು ಮೇಡಮ್ ಅದಾರ, ಭಾರತಿ ಸಚಿವರು.
ಕರೀರಿ, 138 ಪೋಸ್ಟ್ ಅಂದ್ರೆ ಪಾಪ ಅವ್ರಿಗೆ ಅನುಕೂಲ ಆಗ್ತದೆ.
ಈ ತಿಂಗಳಲ್ಲಿ
ನಾವು ಬಂದ್ಮೇಲೆ ಸರ್ ಈಗ ಮೀಟಿಂಗ್ ತಗೊಂಡು.
Yes sir.